ಇವತ್ತಿನ ಸಿನಿಮಾ ಏಳುಮಲೆ. ಟೀಸರ್, ಟ್ರೈಲರ್ ನೋಡಿದ ಮೇಲೆ ಸಿನಿಮಾದ ಮೇಲೆ ಇನ್ನೊಂದು ನೈಜ ಘಟನೆಯ ಗಂಭೀರ ಸಿನಿಮಾ ತೆರೆ ಮೇಲೆ ಬರುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಇನ್ನು ಸಿನಿಮಾದ ಆನ್ಲೈನ್ ಕತೆ ವಿಚಾರಕ್ಕೆ ಬಂದರೆ, ಈಗಾಗಲೇ ಸಿನಿಮಾ ತಂಡವೇ ಹೇಳಿಕೊಂಡಿರುವಂತೆ ಇದು ಕರ್ನಾಟಕ ಹಾಗೂ ತಮಿಳುನಾಡಿನ ಗಡಿಭಾಗದ ಪ್ರೇಮಿಗಳ ಕತೆ. ಸೇಲಂ ಮೂಲದ ಪ್ರಿಯಾಂಕಾ ಆಚಾರ್ ಚಾಮರಾಜನಗರದ ಕ್ಯಾಬ್ ಡ್ರೈವರ್ ರಾಣಾ ಮೇಲೆ ಪ್ರೀತಿ ಹುಟ್ಟುತ್ತೆ. ಪ್ರಿಯಾಂಕಾ ಆಚಾರ್ ಶ್ರೀಮಂತ ಮನೆತನದ ಹುಡುಗಿ, ರಾಣಾ ಅನಾಥ ಕ್ಯಾಬ್ ಡ್ರೈವರ್. ಪ್ರಿಯಾಂಕಾ ಆಚಾರ್ ಮೈಸೂರಿನಲ್ಲಿ ಓದುವಾಗ ಇಬ್ಬರ ಪರಿಚಯವಾಗಿ ಲವ್ ಆಗುತ್ತೆ. ಅದು ಹುಡುಗಿ ಮನೆಯವರಿಗೆ ಗೊತ್ತಾಗಿ ಬೇರೆ ಮದುವೆ ಮಾಡೋದಕ್ಕೆ ಮುಂದಾಗ್ತಾರೆ. ಆಗ ಪ್ರಿಯಾಂಕಾ ಆಚಾರ್ ಮನೆ ಬಿಟ್ಟು ಬರಲು ನಿರ್ಧಾರ ಮಾಡ್ತಾಳೆ. ಪ್ರಿಯಾಂಕಾ ಆಚಾರ್ ಹಾಗೂ ರಾಣಾ ಇಬ್ಬರು ಒಂದು ಸ್ಥಳದಲ್ಲಿ ಭೇಟಿಯಾಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಇವರಿಬ್ಬರು ಒಟ್ಟಿಗೆ ಸೇರುವುದಕ್ಕೂ ಮುನ್ನ ನಡೆಯುವ ಎರಡು ಪ್ರತ್ಯೇಕ ಘಟನೆಗಳು ಈ ಪ್ರೇಮಿಗಳನ್ನು ಒಂದಾಗುವುದಕ್ಕೆ ಬಿಡುತ್ತಾ ಇಲ್ವಾ ಅನ್ನೋದೇ ಸಿನಿಮಾದ ಕಥೆ. ಸಿನಿಮಾಗೆ ಬಳಸಿರುವ ಪರಿಕರಗಳು ಕೂಡ ಪ್ರೇಕ್ಷಕರನ್ನು 21 ವರ್ಷ ಹಿಂದಕ್ಕೆ ಕರೆದುಕೊಂಡು ಹೋಗುತ್ತೆ. ಕಥೆಯ ಜೊತೆಗೆ 2004ರ ಕಾಲಘಟ್ಟವನ್ನು ಸೃಷ್ಟಿಸಿ ಕಥೆಗೆ ನೈಜತೆಯ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಇನ್ನು ಸಿನಿಮಾದ ನಟನೆ, ನಿರ್ದೇಶಕ, ತಾಂತ್ರಿಕತೆಯನ್ನು ನೋಡೋದಾದರೆ ಸಿನಿಮಾದ ಹೀರೋ ರಾಣಾಗೆ ಏಳುಮಲೆ ಎರಡನೇ ಸಿನಿಮಾ. ಮೊದಲ ಸಿನಿಮಾ ಏಕಲವ್ಯಗೆ ಹೋಲಿಸಿದರೆ ನಟನೆಯಲ್ಲಿ ಗಣನೀಯ ಬದಲಾವಣೆ ಎದ್ದು ಕಾಣುತ್ತೆ. ಹಾಗೆ ಚೊಚ್ಚಲ ಸಿನಿಮಾದಲ್ಲಿ ನಾಯಕಿ ಪ್ರಿಯಾಂಕಾ ಆಚಾರ್ ಉತ್ತಮ ಅಭಿನಯ ನೀಡಿದ್ದಾರೆ. ಪುನೀತ್ ರಂಗಸ್ವಾಮಿಗೂ ಇದು ಚೊಚ್ಚಲ ಸಿನಿಮಾ ಆಗಿದ್ದರೂ ಟೈಟ್ ಸ್ಕ್ರೀನ್ ಪ್ಲೇ ಮೂಲಕ ಗಮನ ಸೆಳೆಯುತ್ತಾರೆ. ಅದ್ವೈತ್ ಗುರುಮೂರ್ತಿ ಕ್ಯಾಮ್ರಾ, ಡಿ ಇಮಾನ್ ಸಂಗೀತ ಸಿನಿಮಾದ ಕಿಕ್ ಅಂದರೆ ತಪ್ಪಾಗಲ್ಲ. ಏಳುಮಲೆ ಸಿನಿಮಾದ ಪ್ಲಸ್ ಪಾಯಿಂಟನ್ನು ನೋಡೋದಾದರೆ ಏಳುಮಲೆ ಸಿನಿಮಾದ ಇನ್ನು ಸಿನಿಮಾದ ಪ್ಲಸ್ ಪಾಯಿಂಟ್ ನೋಡೋದಾದರೆ ಏಳುಮಲೆ ಸಿನಿಮಾದ ಸ್ಕ್ರೀನ್ ಪ್ಲೇ ಟೈಟ್ ಆಗಿದೆ. ಲವ್ ಸ್ಟೋರಿಯಲ್ಲಿ ಫ್ಲ್ಯಾಶ್ ಬ್ಯಾಕ್ ಇಲ್ಲ, ಅನಾವಶ್ಯಕ ದೃಶ್ಯಗಳು ಇಲ್ಲ. ಲವ್ ಸ್ಟೋರಿ ಹಾಗೂ ಸಸ್ಪೆನ್ಸ್ ಎರಡನ್ನೂ ಬೆಸೆದಿರುವ ಶೈಲಿಯೇ ಅದ್ಭುತ. ಹೀಗಾಗಿ ಪ್ರೇಕ್ಷಕನ ಮೂಡ್ ಡೈವರ್ಟ್ ಆಗುವ ಪ್ರಸಂಗ ಬಿದ್ದಿಲ್ಲ. ಭಾವನಾತ್ಮಕ ಹಾಗೂ ಆ್ಯಕ್ಷನ್ ಸನ್ನಿವೇಶಗಳಲ್ಲಿ ರಾಣಾ ಗಮನ ಸೆಳೆಯುತ್ತಾರೆ. ಕಾನ್ಸ್ಟೇಬಲ್ ಪಾತ್ರದಲ್ಲಿ ಜಗಪತಿ ಬಾಬು ಪಾತ್ರ ಕೂಡ ಈ ಸಿನಿಮಾದ ಹೈಲೈಟ್ ಅಂದರೆ ತಪ್ಪಾಗಲ್ಲ. ಇನ್ನು ಸಿನಿಮಾದ ಮೈನಸ್ ಪಾಯಿಂಟನ್ನು ನೋಡೋದಾದರೆ ಒಂದು ರಾತ್ರಿಯಲ್ಲಿ ನಡೆಯುವ ಕಥೆಯು ಆಗಿದ್ದರಿಂದ ರಾತ್ರಿ ವೇಳೆಯೇ ಸಿನಿಮಾನ ಶೂಟ್ ಮಾಡಲಾಗಿದೆ. ಇದು ಈ ಕಥೆಗೆ ಅನಿವಾರ್ಯವಾಗಿದ್ದರೂ ಕತ್ತಲೆಯೇ ಹೆಚ್ಚು ಆವರಿಸಿಕೊಂಡಿದೆ ಸಿನಿಮಾದಲ್ಲಿ. ಲವ್ ಸ್ಟೋರಿ, ಕ್ರೈಮ್, ಸಸ್ಪೆನ್ಸ್ ಇಷ್ಟಪಡುವವರಿಗೆ ಈ ಸಿನಿಮಾ ಪಕ್ಕಾ ಇಷ್ಟ ಆಗುತ್ತೆ. ಇಡೀ ಕುಟುಂಬ ಒಟ್ಟಿಗೆ ಬಂದು ನೋಡುವಂತಹ ವೈಬ್ ಮಾತ್ರ ಈ ಸಿನಿಮಾದಲ್ಲಿ ಸಿಗುವುದಿಲ್ಲ. ಒಟ್ಟಾರೆ ಇದು ಕನ್ನಡದಲ್ಲಿ ಬಂದಂತಹ ಒಂದು ಉತ್ತಮ ಸಿನಿಮಾ ಅಂದರೆ ತಪ್ಪಾಗಲ್ಲ. ಕಂಟೆಂಟನ್ನೇ ಪ್ರಧಾನವಾಗಿ ಇಟ್ಟುಕೊಂಡ ಸಿನಿಮಾ, ಸ್ಟಾರ್ಗಳು ಇಲ್ಲದ ಸಿನಿಮಾ ಮತ್ತೊಂದು ಪ್ರೇಕ್ಷಕರಿಗೆ ಇದು ಖಂಡಿತ ಇಷ್ಟವಾಗುತ್ತೆ. ಆದ್ದರಿಂದ ಈ ಸಿನಿಮಾನ ಒಂದ್ಸಲ ಥಿಯೇಟರ್ನಲ್ಲಿ ಖಂಡಿತ.